ಆದ್ಯಂತ ಇದು ಮೊದಲು ಕೂಡ ಏಡುಕೊಂಡ್ಲವ್ರು ಇದ್ದಾಗ ನಡೆದಿತ್ತು. ಸೊ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಒತ್ತುವರಿ ಆಗಿದೆ. ನಿಯರ್ಲಿ ಒಂದು 10,000 ಎಕರೆಯಷ್ಟು ಅರಣ್ಯ ಭೂಮಿ ಒತ್ತುವರಿ ಆಗಿದೆ. ಅದು ಒತ್ತುವರಿ ಆಗಿ ಅಲ್ಲಿ ಭಾಳಷ್ಟು ಜನರು ಅದನ್ನು ನಾವು ಅದನ್ನು ತುಂಬ ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ, ಮತ್ತು ಅದು ನಾವು ರೈತರು, ಮತ್ತು ಅದನ್ನು ನಮಗೆ ಗ್ರ್ಯಾಂಟ್ ಆಗಿದೆ ಅಂತೆಲ್ಲ ಈ ರೀತಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇಲ್ಲಿ ತಡಿಬೇಕಾಗಿರೋದು ಬಹಳ ಮುಖ್ಯವಾಗಿರೋದ್ರಿಂದ ಸೊ ಇವಾಗ ಎಲ್ಲ ತಾಲೂಕುಗಳಲ್ಲೂ ನಾವು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಾವು ನಡೆಸ್ತಾ ಇದ್ದೀವಿ. ಬಟ್ ತಮ್ಮ ಕರೆದಿರೋ ಉದ್ದೇಶ ಏನು ಅಂತಂದರೆ, ಬಹಳಷ್ಟು ಅಸತ್ಯವಾದ ಮಾಹಿತಿಯನ್ನು ತಮಗೆ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸೊ ಅದನ್ನು ನಾನು ಕ್ಲಿಯರ್ ಮಾಡೋದಕ್ಕೋಸ್ಕರ ತಮ್ಮನ್ನೆಲ್ಲ ಕರೆದಿದ್ದೀನಿ. ಈಗಾಗಲೇ ನಾವು ಬಂಗಾರಪೇಟೆಯಲ್ಲೂ ಕೂಡ ಕಾಮಸಮುದ್ರದಲ್ಲೂ 70 ಎಕರೆಯನ್ನು ನಾವು ತೆರವುಗೊಳಿಸಿದ್ದೀವಿ ಈಗ ಆಲ್ರೆಡಿ. ಅದ್ರ ಜೊತೆಗೆ ಅದರ ಹಿಂದೆಯಿಂದನೇ ಇವಾಗ ಕೋಲಾರ ತಾಲೂಕಿನಲ್ಲೂ ಕೂಡ ಅಬ್ನಿ ಮೈನರ್ ಫಾರೆಸ್ಟ್ ಏರಿಯಾದಲ್ಲಿ ನಾವು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದು ಟೋಟಲ್ ಏರಿಯಾ 618 ಎಕರೆ ಇದೆ. 1931ರಲ್ಲೇ ಅದು ನೋಟಿಫಿಕೇಷನ್ ಆಗಿದೆ. ಸೊ ಅದರದ್ದು ಸೆಟಲ್ಮೆಂಟ್ ಕೂಡ ಕ್ಲೇಮ್ ಆಗಿದೆ ಮತ್ತು ಅದರ ಬೌಂಡ್ರಿ ಮ್ಯಾಪು ಕೂಡ ಎಲ್ಲ ಇದೆ. ಸೊ ಅದರಲ್ಲಿ ಈಗಾಗಲೇ ಹತ್ತತ್ರ 200ರಿಂದ 210 ಎಕರೆಯಷ್ಟು ಒತ್ತುವರಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಈಗಾಗಲೇ 200 ಎಕರೆಯನ್ನು ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಈ 2 ದಿನದಿಂದ. ಸೊ ಇದರಲ್ಲಿ ಏನಾಗ್ತಾ ಇದೆ, ಎಲ್ಲ ರೈತರು, ನಾವು ಬಡವರು, ನಾವು ನಮ್ಮನ್ನು ಅರಣ್ಯ ಇಲಾಖೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಂತೆಲ್ಲ ಸುಳ್ಳು ಮಾಹಿತಿಯನ್ನು ಅವರು ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಒಂದು ವರ್ಷದ ಹಿಂದೆ ನಾವು ಈ ಒತ್ತುವರಿ ತೆರವುಗೊಳಿಸೋದಕ್ಕೆ ಎಲ್ಲ ಕಾನೂನಾತ್ಮಕವಾಗಿ ನಾವು ಕೆಲಸಗಳನ್ನ ತಗೊಂಡಿದ್ವಿ. ಸೊ ನಮ್ಮ ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ 64A ಅಲ್ಲಿ ಅವರಿಗೆ ನೋಟಿಸನ್ನು ನಾವು ಇಶ್ಯೂ ಮಾಡಿದ್ವಿ. ಎರಡು ಮೂರು ಸತಿ ನೋಟಿಸನ್ನು ಸಹ ಇಶ್ಯೂ ಮಾಡಿ ಅದಕ್ಕೆ ಈಗಾಗಲೇ ಅದನ್ನ ಎವಿಕ್ಷನ್ ಮಾಡ್ಬೋದು, ಯಾವುದೇ ದಾಖಲಾತಿಗಳು ಅವ್ರು ನಮಗೆ ಒದಗಿಸಿಲ್ಲ ಆ ಟೈಮಲ್ಲಿ ನೋಟಿಸನ್ನು ಕೊಟ್ಟಾಗ. ಸೊ ಅದನ್ನೆಲ್ಲ ನಾವೆಲ್ಲ ಅವರು ಕೊಟ್ಟಿರೋ ಕೆಲವೊಬ್ಬರು ಒತ್ತುವರಿದಾರರು ಅವರಲ್ಲಿರೋ ದಾಖಲೆಗಳನ್ನು ತಂದು ತೋರಿಸಿದ್ದಾರೆ. ಅದೆಲ್ಲ ಫೇಕ್ ದಾಖಲೆಗಳು ಅನ್ನೋದು ನಮಗೆ ಗಮನಕ್ಕೆ ಬಂದಿದೆ. ಅದನ್ನು ನಾವೆಲ್ಲ ಚೆಕ್ ಮಾಡಿದ್ದೀವಿ. ಸೊ ಅದ ನಂತರ ಅವರು ಜಾಯಿಂಟ್ ಸರ್ವೆ ಆಗಬೇಕು ಅನ್ನೋದನ್ನು ನಮಗೆ ತುಂಬ ಫೋರ್ಸ್ ಮಾಡಿದ್ರು. ಸೊ ತಹಸೀಲ್ದಾರ್ ಕೋಲಾರ ಅವ್ರ ಕಡೆಯಿಂದ ಮತ್ತು ADLR Kolar ಅವರ ಕಡೆಯಿಂದನೂ ಜಾಯಿಂಟ್ ಸರ್ವೆಯನ್ನು ಮಾಡಿ ಅಲ್ಲಿರೋ ಅಲ್ಲಿ ಒಂದು 50ರಿಂದ 60 ಒತ್ತುವರಿದಾರರಿದ್ದಾರೆ. ಸೊ ಅವರೆಲ್ಲರೂ ಕೂಡ ಆ ಫಾರೆಸ್ಟ್ ಬೌಂಡ್ರಿ ಒಳಗಡೆ ಬರ್ತಾರೆ ಅನ್ನೋದನ್ನ ಜಾಯಿಂಟ್ ಸರ್ವೆ ಮ್ಯಾಪ್ ತೋರಿಸ್ತಾ ಇದೆ. ಸೊ ಅದರಲ್ಲಿ ಕೆಲವು ಜನ ಕೋರ್ಟ್ಗೂ ಹೋಗಿದ್ದಾರೆ. ಅವ್ರು ಕೆಲವೊಬ್ಬರು ಕೋರ್ಟ್ ಕೂಡ ಅವರ ಇದು ಡಿಸ್ಮಿಸ್ ಆಗಿದೆ ಅಲ್ಲಿ, ಅದು ಫಾರೆಸ್ಟ್ ಏರಿಯಾ ಇರೋದ್ರಿಂದ. ಇನ್ನು ಕೆಲವು ಜನರದ್ದು ಕೋರ್ಟಲ್ಲಿ ಇನ್ನೂ ಅವ್ರದ್ದು ನಡೀತಾ ಇದೆ. ಸೊ ಅವ್ರನ್ನ ಯಾರ್ದು ಕೋರ್ಟಲ್ಲಿ ಕೆಲವು ನಡೀತಾ ಇದೆಯೋ, ಸೊ ಅವರ ಜಮೀನುಗಳನ್ನು ಮಾತ್ರ ಬಿಟ್ಟು, ಯಾಕೆಂದರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬಾರ್ದು ಅನ್ನೋ ಕಾರಣದಿಂದ ಅವ್ರದ್ದು ಬಿಟ್ಟು ಉಳಿದೆಲ್ಲ ಜಮೀನು ಒತ್ತುವರಿ ತೆರವನ್ನು ನಮ್ಮ ಇಲಾಖೆ ವತಿಯಿಂದ, ನಮ್ಮ ಸಿಬ್ಬಂದಿಗಳ ಸಹಾಯದಿಂದ, ಪೊಲೀಸರ ಸಹಾಯದಿಂದ ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಕ್ವಶನ್
ಅಥವಾ ಬಡವರು ಕಾನೂನು ಮುಂದೆ ಎಲ್ಲರೂ ಒಂದೇ. ಯಾರು ಕೋರ್ಟ್ ಬಲಿಷ್ಠರು ಮತ್ತು ಬಡವರು ಅನ್ನೋಕ್ಕಿಂತ, ಸೊ ಯಾರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಎಲ್ಲಿ ದಾವೆಯನ್ನು ಹೂಡಿದ್ದಾರೆ, ಸೊ ಕೋರ್ಟ್ ಆರ್ಡರ್ ಬರುವವರೆಗೂ ನಾವು ವೇಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಕೋರ್ಟನ್ನು ಮೀರಿ ಅದನ್ನು ಹೋಗೋಕ್ಕೆ ಸಾಧ್ಯ ಇಲ್ಲ. ಸೊ ಅವರ ಆರ್ಡರ್ಸ್ ಬರೋವರೆಗೂ ನಾವು ವೇಟ್ ಮಾಡಿ ನಾವು ನಂತರ ಕಾರ್ಯಾಚರಣೆಯನ್ನು ಮಾಡ್ತೀವಿ. ಆ ಆರ್ಡ್ರು ಕೂಡ ನಮ್ಮ ಪರವಾಗೇ ಬರುತ್ತೆ, ಯಾಕೆಂದರೆ ಅದು ನೋಟಿಫಿಕೇಶನ್ ಆಗಿದೆ, ಜಾಯಿಂಟ್ ಸರ್ವೆ ಆಗಿದೆ, ಮತ್ತು ಅದಕ್ಕೆ ಅರಣ್ಯ ಅನ್ನೋ ಎಲ್ಲ ದಾಖಲಾತಿಗಳು ನಮ್ಮಲ್ಲಿ ಇರೋದ್ರಿಂದ ಸೊ ಅದು ನಮ್ಮ ಪರವಾಗಿ ಬಂದೇ ಬರುತ್ತೆ. ಸ್ವಲ್ಪ ಟೈಮ್, ಸ್ವಲ್ಪ ಕಾಲಾವಕಾಶ ತಗೋಬೋದು, ಬಟ್ ಅರಣ್ಯ ಭೂಮಿ ಅದನ್ನು ಸ್ಟೇಟಸ್ ಆಫ್ ಲ್ಯಾಂಡನ್ನು ಯಾರೂ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ನಾವು ಆ ಒತ್ತುವರಿ ತೆರವನ್ನು ನಾವು ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ಎಲ್ಲ ನಮ್ಮನ್ನು ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಂತ ನಮ್ಮನ್ನು ಅಪಾಯಿಂಟ್ ಆಗಿರೋದು. ಅರಣ್ಯ ರಕ್ಷಣೆ ಮಾಡುವುದು ನಮ್ಮ ಕೆಲಸ. ಸೊ ಅದನ್ನು ನಮ್ಮನ್ನು ಯೋಧರು, ಹಸಿರು ಯೋಧರು ಅಂತಾರೆ, ನಮ್ಮನ್ನು ಕಮಿಷನರ್ಸ್ ಅಂತ ಅನ್ನೋದಿಲ್ಲ, ನಮ್ಮನ್ನು ಯೋಧರು ಅಂತಾರೆ. ಹೇಗೆ ಆ ಗಡಿಯಲ್ಲಿ ನಮ್ಮ ಇವರು ಮಿಲಿಟ್ರಿ ಪಡೆ ಹೇಗೆ ರಕ್ಷಣೆನ ಮಾಡುತ್ತೋ ಅದೇ ರೀತಿ ಫಾರೆಸ್ಟನ್ನು ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸೊ ಅದನ್ನು ನಾವು ಮಾಡ್ತಾ ಇರೋದು ತಪ್ಪು ಅಂತಂದರೆ ಅವರು ಮಾಡ್ತಾ ಇರೋದು ತಪ್ಪೇ ಆಗುತ್ತೆ. ಅವಾಗ ಗೆ ಮೊರೆ ಹೋಗಿದ್ರು. ಸೊ ಉಚ್ಚ ನ್ಯಾಯಾಲಯ ನಮಗೆ ಜಂಟಿ, ನಾವು ಎಲ್ಲರೂ ಸೇರಿ ನಮ್ಮ ಸರ್ವೆ ಟೀಮ್ಗಳು ಸೇರಿ ಜಂಟಿ ಕಾರ್ಯಾಚರಣೆಯನ್ನು ಮಾಡಿದ್ವಿ, ನೀವು ಕೂಡ ಇದ್ರಿ. ಸೊ ಅದ್ರ ಪ್ರಕಾರ ಅದು ಎಲ್ಲ ಫಾರೆಸ್ಟ್ ಏರಿಯಾ ಬೌಂಡ್ರಿಯನ್ನು ನಾವು ಗುರುತಿಸಿದ್ವಿ, ಮತ್ತು ಅದರಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದನ್ನು ಗುರುತಿಸಿ ನಾವು ಅದನ್ನು ಡೀಟೇಲ್ ರಿಪೋರ್ಟನ್ನು ಕೋರ್ಟಿಗೆ ನಾವು ಸಬ್ಮಿಟ್ ಮಾಡಿದ್ವಿ. ಸೊ ಸಬ್ಮಿಟ್ ಮಾಡಿದ ನಂತರ ಎರಡು ನಾವು ಸಬ್ಮಿಟ್ ಮಾಡಿರೋ ಮ್ಯಾಪು ಎಲ್ಲನೂ ಕರೆಕ್ಟ್ ಆಗಿದೆ ಅಂತ ಆಪೋಸಿಷನ್ ಅವರು ಕೂಡ ಒಪ್ಕೊಂಡಿದ್ದಾರೆ, ಮತ್ತು ಪಿಟಿಷನರ್ ಯಾರಿದ್ರು ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಇವಾಗ ಮತ್ತೆ ಅದ್ರ ಮೇಲೆ ನೋಟಿಸನ್ನು ನಮ್ಮ ಅಪಲೇಟ್ ಅಥಾರಿಟಿ ಅಂತಂದರೆ ಮೇಲ್ಮನವಿ ಪ್ರಾಧಿಕಾರ, ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸೊ ಅವರು ನೋಟಿಸನ್ನು ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಎರಡು ನೋಟಿಸ್ ಸರ್ವ್ ಮಾಡಿದರು. ಸೊ ಮೂರನೇ ನೋಟಿಸಿಗೆ ಅವರು ಮತ್ತೆ ಆ ನೋಟಿಸ್ ಮೇಲೆ ಮತ್ತೆ ರಿಟ್ ಪಿಟಿಷನ್ಗೆ ಹೋಗಿದ್ದಾರೆ, ಅದನ್ನು ಸ್ಕ್ವಾಶ್ ಮಾಡಿ ಅಂತ. ಸೊ ಆ ಹಿಯರಿಂಗ್ ಇವತ್ತಿತ್ತು, ಅದನ್ನು ಮತ್ತೆ ಡೇಟ್ ಮುಂದಿನ ತಿಂಗಳು 25ಕ್ಕೆ ಹೋಗಿದೆ.
ಅಲ್ಲ, ಪಿಟಿಷನರ್
ಜಮೀನನ್ನು ನಾವು ತೆರವುಗೊಳಿಸಿದ್ವಿ. ಸೊ ಇವತ್ತು ಹತ್ತತ್ರ ಎರಡು ಸೇರಿ 200 ಎಕರೆ ತೆರವುಗೊಳಿಸಿದ್ವಿ. ನಿಮ್ಗೆ ಗೊತ್ತಿದೆ, ಅದರದ್ದು ವ್ಯಾಲ್ಯೂ 100 ಕೋಟಿಗಿಂತ ಹೆಚ್ಚಾಗಿದೆ.
ಈ ಥರ ನೀವು
ಸೊ ನಾನು ಬಂದಾಗಿಂದ ಬಂಗಾರಪೇಟೆಯಲ್ಲಿ 70 ಎಕರೆ ಮತ್ತು ಇವತ್ತು ಮೊನ್ನೆ ಇದರಲ್ಲಿ 200 ಎಕರೆಯನ್ನು ತೆರವುಗೊಳಿಸಿದ್ವಿ.
ಅಪ್ರಾಕ್ಸಿಮೇಟ್ 10,000 ಎಕರೆನಲ್ಲಿ ಒಂದು 3-4 ಸಾವಿರ ಎಕರೆ ನಿಮ್ಮ ವಶಕ್ಕೆ ಬಂದಿದೆ ಅನ್ಬೋದು.
ಬಂದಿದೆ. ಮತ್ತು ಅದು ಇನ್ನೂ ತುಂಬ ತುಂಬ ಕೆಲಸ ಇದೆ, ಇನ್ನು ಮುಂದೆ ಹೋಗಬೇಕು ನಾವು.
ಮತ್ತು MLC Govind.
ಮಾಡಿದಾಗ ಅವಾಗ ಬಡವರು ಅನ್ನೋ ಕಾನ್ಸೆಪ್ಟ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಅವಾಗ್ಲಿಂದ ಅದೇ ಭೂಮಿಯನ್ನು ರಿಯಲ್ ಎಸ್ಟೇಟ್ ಮಾಫಿಯಾಗಿ ಕನ್ವರ್ಟ್ ಮಾಡಿ ಅದನ್ನು ಒಬ್ಬರಿಂದ ಆಗಲೇ 3-4 ಜನಕ್ಕೆ ಸೇಮ್ ಜಮೀನನ್ನು ಮಾರಾಟ ಮಾಡಿದ್ದಾರೆ. ಈಗ ಅಲ್ಲಿ ತಗೊಂಡಿರೋರು ಕೂಡ ಎಲ್ಲ ವೆಲ್ ಎಜುಕೇಟೆಡ್ ಅಡ್ವೊಕೇಟ್ಸ್ ಇದ್ದಾರೆ, ಮತ್ತು ಇಂಜಿನಿಯರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಹಾಗೂ ಬಿಸ್ನೆಸ್ ಮೆನ್ಸ್ ಇದ್ದಾರೆ. ಸೊ ಸುತ್ತಮುತ್ತ ಎಲ್ಲ ಫಾರೆಸ್ಟ್ ಇದೆ. ಆಮೇಲೆ ನಾವೆಲ್ಲ ಬೌಂಡ್ರಿ ಹಾಕಿದ್ದೀವಿ, ಕಲ್ಲು ಹಾಕಿದ್ದೀವಿ, ಅಲ್ಲಿ ರಿಸರ್ವ್ ಫಾರೆಸ್ಟ್ ಪಿಲ್ಲರ್ಸ್ನ ಹಾಕಿದ್ದೀವಿ. ಅದನ್ನ ನೋಡಿದ್ರು ಕೂಡ ಮತ್ತೆ ಅಲ್ಲಿ ಫಾರೆಸ್ಟ್ ಇದೆ, ಅಕ್ಕಪಕ್ಕ ಫಾರೆಸ್ಟ್ ಇದ್ದಾಗ ಎಲ್ಲಿ ತಗೋಬೇಕು ಅನ್ನೋ ಜ್ಞಾನ ಎಲ್ಲರಿಗೂ ಇದ್ದಾಗಲೂ ಕೂಡ ಅದನ್ನ ಪರ್ಚೇಸ್ ಮಾಡ್ತಾರೆ, ಮತ್ತೆ ಅದನ್ನ ಡೆವಲಪ್ ಮಾಡ್ತಾರೆ.
ಅಲ್ಲ, ಡೆವಲಪ್ ಮಾಡೋಕೆ ನಮ್ಮದು ಅಧಿಕಾರಿಗಳು.
ಅದ್ರ ಮೇಲೆ ಲೋನ್, ಅದರಲ್ಲಿ ಲೋನ್ ತೆಗ್ದಿದೀವಿ ಅಂತ ಹೇಳೋದು. ಮತ್ತೆ ಅದು ತೆರವುಗೊಳ್ಸಕ್ ಬಂದಾಗ ಅಲ್ಲಿ ಅವರು ಕೆಲಸಗಾರನ ಇಟ್ಟಿದ್ದಾರೆ, ಒಂದು 2ರಿಂದ 3 ಜನ ಅಲ್ಲಿ ಕೆಲಸಗಾರನ ಇಟ್ಟಿದ್ದಾರೆ. ಅವ್ರನ್ನ ಮುಂದೆ ಬಿಟ್ಟು ಇವರೇ ಪರ್ಚೇಸ್ ಮಾಡ್ತಾ ಇರೋದು ಅಂತ ಹೇಳಿ ಅವ್ರನ್ನ ಅಳೋ ಹಾಗೆ ಅವ್ರನ್ನ ಮುಂದೆ ತೋರಿಸ್ಬಿಟ್ಟು ಪಬ್ಲಿಕ್ಕಿಗೆ they are giving wrong information. So ಅದು ನಿಜವಾಗ್ಲೂ ರೈತರಾಗಿದ್ರೆ ಅದ್ರ ಮೇಲೆ ಡೆವಲಪ್ ಅದ್ರ ಮೇಲೇ ಡಿಪೆಂಡ್ ಆಗಿದ್ರೆ ಅವರು, ಸೊ ಖಂಡಿತವಾಗಿ ಇದೆಲ್ಲ ಅವ್ರು ಮಾಡ್ತಾ ಇರಲಿಲ್ಲ.
ಅಲ್ಲ, ಅದಕ್ಕೆ ರಿಜಿಸ್ಟರ್ ಎಲ್ಲ ಆಗಿದೆಯಾ ಮೇಡಮ್? ಅದಕ್ಕೆ ತಹಶೀಲ್ದಾರ್ ಇದರಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ
ಆಮೇಲೆ ಹೌದು, ಅದು ಒಂದು ಆಶ್ಚರ್ಯಕರ. ಯಾಕೆ ಅಂತಂದ್ರೆ ನಾವು ಒಂದು ವರ್ಷದ ಹಿಂದೆ ನಾವು ಜಂಟಿ ಸರ್ವೆ ಮಾಡಿಕೊಡಿ ಅಂತ ನಾವು ತಹಸೀಲ್ದಾರ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ತಹಸೀಲ್ದಾರ್ ಅವರು ಕೂಡ ಜಂಟಿ ಸರ್ವೆಯನ್ನ ಮಾಡಿ ಕೊಟ್ಟಿದ್ದಾರೆ, ADL ಅವರು ಕೂಡ ಜಂಟಿ ಸರ್ವೆ ಮಾಡಿ ಕೊಟ್ಟಿದ್ದಾರೆ. ಆದ್ರೂ ಅದೇ ಸರ್ವೇಯರ್ಸ್ ಬಂದ್ಬಿಟ್ಟು ಅದನ್ನ ಪೋಡಿ ಮಾಡುವಂತ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಇದು ಅರ್ಥ ಆಗ್ತಾ ಇಲ್ಲ. ಸೊ ಅದನ್ನ
ಅವ್ರ ಮೇಲೆ ನೀವೇನೋ ಕೇಸ್ ಹಾಕ್ಲಿಕ್ಕೆ ಆಗಲ್ವಾ?
ಹಾಕಬೇಕು ಮುಂದೆ. ಅದನ್ನೆಲ್ಲ ನಾವು ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ನಾವು ಮತ್ತೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಅಲ್ಲ, ನಿಮ್ಮ ನಿಮ್ಮ ಇದು ಏನು ಕಾಯ್ದೆಗಳಿದೆ ಅದ್ರ ಪ್ರಕಾರನೇ ಹಾಕೋದಲ್ಲ, ಕೋರ್ಟ್ ಡೈರೆಕ್ಷನ್ ಬೇಡ ಅದಕ್ಕೆ.
ಯಾವುದೇ ಗೌರ್ಮೆಂಟ್ ಅಫಿಷಿಯಲ್ಸ್ನ ನಾವು FIR ಮಾಡಬೇಕಾದ್ರೆ ಅದನ್ನು ನಾವು ಪರ್ಮಿಷನ್ ತಗೊಂಡು, ಕೋರ್ಟ್ ಪರ್ಮಿಷನ್ ತಗೊಂಡು ಮಾಡಬೇಕು.
ನಿಮ್ಮ ಕಾಯ್ದೆ ಅಡಿ, ಅರಣ್ಯ ಇಲಾಖೆ ಕಾಯ್ದೆ ಅಡಿ ಹಾಕುವಂಥದ್ದು.
ಅದನ್ನ ಮುಂದಿನ ಕ್ರಮ ನಾವು ಮಾಡ್ತೀವಿ.
ಮೇಡಮ್, ಇಷ್ಟೆಲ್ಲ ಆಗೋ ಕಾರಣನೇ ಅವರು ಮೇಡಮ್, ಅಧಿಕಾರಿಗಳೇ. ಇವತ್ತು ಪಾಪ ಸರ್ಕಾರ ಕೊಟ್ಟಿದೆ ಅಂತೇಳಿ ದಾಖಲೆಗಳೆಲ್ಲ ತೋರಿಸ್ತಾ ಇದ್ದಾರೆ ಅವರು. ಅಧಿಕಾರಿಗಳು ಕೊಟ್ಟರೆ ತಾನೇ ದಾಖಲೆಗಳು.
ಮೇಡಮ್,
ಆಮೇಲೆ ಇದು ನಿರ್ವಾಣೇಗೌಡ ಸುಪ್ರೀಂ ಕೋರ್ಟ್ ಇದ್ರ ಪ್ರಕಾರ, ಸೊ ಫಾರೆಸ್ಟ್ ಅಂತ ನೋಟಿಫಿಕೇಶನ್ ಆದ ನಂತರ ಯಾವುದೇ ಗ್ರ್ಯಾಂಟ್ಸ್ ಆಗಿರಲಿ, ಯಾವುದೇ ಪೋಡಿ ಆಗಿರಲಿ, ಅದು ಅಸಿಂಧು ಆಗೋಗುತ್ತೆ. It is called null and void, ಅಸಿಂಧು ಆಗ್ಬಿಡುತ್ತೆ. ಸೊ ಫಾರೆಸ್ಟ್ ಮೇಲೆ ಯಾವುದೇ ರೆವೆನ್ಯೂ ಅಥಾರಿಟೀಸ್ಗೆ ಹಕ್ಕಿರೋದಿಲ್ಲ. ಅದ್ರ ಮೇಲೆ ಅವರು ಬೇರೆಯವ್ರಿಗೆ ಪೋಡಿ ಮಾಡ್ಕೊಡೋದಾಗ್ಲಿ, ಗ್ರ್ಯಾಂಟ್ ಮಾಡ್ಕೊಡೋದಾಗ್ಲಿ ಯಾವುದೇ ಹಕ್ಕಿರೋದಿಲ್ಲ. ಸೊ ಆ ರೀತಿ ಮಾಡಿದ್ರೆ ಅವ್ರು ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಬೇಕು. ಮಾಡಿಬಿಟ್ಟು ಅದು ಅಷ್ಟು ಜಾಗವನ್ನು ಅವರ ರೆವೆನ್ಯೂ ಲ್ಯಾಂಡಲ್ಲಿ ಅವರು ಅವ್ರಿಗೆ ಗುರುತಿಸಿ ಕೊಡಬೇಕು.
ಶ್ರೀನಿವಾಸಪುರದಲ್ಲಿ ಆಗಿದೆ ಅದೇ ಸಮಸ್ಯೆ ಅಲ್ವಾ ಮೇಡಮ್ ಇಷ್ಟು ದಿವಸ?
ಮೇಡಮ್, ಇಲ್ಲಿ ಇಷ್ಟು ತನಕ ಇಷ್ಟು ದಿನ ಯಾವ ತೆರವುಗೊಳಿಸಿದ್ರೋ ಅದೆಲ್ಲ ಕೂಡ ಇದೇ ಸಮಸ್ಯೆ ಮೇಡಮ್. ಅಂದರೆ ಎಲ್ಲ ಕಂದಾಯ ಜಮೀನು ಅಂತೇಳಿ ಗ್ರ್ಯಾಂಟ್ ಆಗಿರೋದು, ಅಧಿಕಾರಿಗಳೇ ದಾಖಲೆಗಳು ಕೊಟ್ಟಿರೋದು ಎಲ್ಲ ಆಗಿದೆ. ಹಂಗಾಗಿನೇ ಅವ್ರು ಕೋರ್ಟ್ಗೆ ಹೋಗೋಕೆ ಸಾಧ್ಯ ಆಗಿರೋದು.
ಹೌದು, ಕೋರ್ಟ್ಗೆ ಹೋಗಿದ್ದಾರೆ. ಆ ಥರ ತಪ್ಪು ತುಂಬ ನಡೆದಿದೆ.
ಹಾಂ.
ನಾವು ಕೂಡ ತುಂಬ ಲೆಟರ್ಸ್ನ ನಾವು ಕರೆಸ್ಪಾಂಡ್ ಮಾಡಿದ್ದೀವಿ. ಯಾಕೆಂದರೆ ಅದು ನಮ್ಮ ಜವಾಬ್ದಾರಿ ಅಲ್ಲ, ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಿ ಜಾಯಿಂಟ್ ಸರ್ವೆ ಮಾಡೋದು ನಮ್ಮದು ಅಲ್ಲ ಜವಾಬ್ದಾರಿ. ಸೊ ಬಟ್ ಆದ್ರೂ ನಾವು ಅಲ್ಲಿ ಯಾರು ತಗೊಂಡಿದ್ದಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂದ್ಬಿಟ್ಟು ಬಹಳಷ್ಟು ಪತ್ರ ವ್ಯವಹಾರನ ನಾವು ಮಾಡ್ತಾ ಇದ್ದೀವಿ. ಗ್ರ್ಯಾಂಟ್ ಕ್ಯಾನ್ಸಲ್ ಮಾಡಿ ಅಂತಲೂ ನಾವು ಹೇಳ್ತಾ ಇದ್ದೀವಿ. ಅದು ಅವ್ರ ಗಣನೆಗೆ ತಗೊಂಡು ಮಾಡಿಕೊಟ್ಟಲ್ಲಿ ನಮಗೂ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಬಟ್ ನಿಮ್ಮಲ್ಲೂ ಡಿಲೇ ಇದೆ. ಯಾಕೆಂದರೆ ನೀವು ಮೊದಲೇ ಮಾಡಬೇಕಾಗಿರೋಂಥದ್ದು ಇಷ್ಟು ದಿವಸ ಬಿಟ್ಟಿದ್ದು ಅರಣ್ಯ ಇಲಾಖೆ ತಪ್ಪಿದೆ ಮೇಡಮ್.
ತಪ್ಪಿದೆಯಲ್ಲ ಮೇಡಮ್.
ಇಷ್ಟು ದಿವಸ ಅವ್ರು ಏನೇನೋ ಬೆಳ್ಕೊಂಡು ಹೋಗಲಿ ಅಂತ ನೀವು ಬಿಟ್ಕೊಂಡು ಬಂದಿದ್ದೀರಿ.
ಅದು ಕಂದಾಯ ಗೋಮಾಳ ಅಂತಂದ್ರು, ಅರ್ಜಿಗಳು ಹಾಕೊಂಡ್ರು, ಎಲ್ಲ ಪೊಸಿಷನ್ಗೆ ಹೋದ್ರು ಅಲ್ವಾ ಸರ್?
ಕ್ರಮೇಣ ಅದು ಇದಾಗಿದೆ. ಹ್ಞೂ.
ಅದು ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಯಾಕೆಂದರೆ ಬಹಳಷ್ಟು ಕೈಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಏನು ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಹೇಳಿ ಹೇಳಿ ಮೇಡಮ್.
ನಮ್ಮದು ತಪ್ಪಾಗಿದೆ. ಸೊ ತಪ್ಪಾದಾಗ ಅಲ್ಲಿ ಅವ್ರ ಮೇಲೂ ಕಠಿಣ ಕ್ರಮ ತಗೊಳ್ಬೇಕು ಅನ್ನೋಂಥ ಎಲ್ಲ ಕೆಲಸಗಳನ್ನ ನಾವು ಮಾಡ್ತೀವಿ.
ಮೇಡಮ್, ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಗ್ರ್ಯಾಂಟಿಗೆ ಗ್ರ್ಯಾಂಟ್ ಮಾಡಬೇಕಾದ್ರೆ, ಡಾಕ್ಯುಮೆಂಟೇಷನ್ನು ರೆಡಿ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಅರಣ್ಯ ಇಲಾಖೆಯಿಂದ NOC ತಗೋಬೇಕು. ಆ ರೀತಿ ಏನಾದರೂ ಕೊಟ್ಟಿರೋದಿಲ್ಲ.
ಹೌದು, ಇಷ್ಟು ದಿನ ತಗೊಂಡಿಲ್ಲ ಅವರು. NOC ತಗೊಳ್ದೇನೆ, NOC ತಗೊಂಡ್ಬಿಟ್ರೆ ನಾವು ಹೇಳ್ಬಿಡ್ತೀವಲ್ಲ ಫಾರೆಸ್ಟ್ ಇದೆ ಅಂತ.
ಹೌದು.
ಸೊ ಅದನ್ನ NOC ತಗೊಳ್ದೇನೆ ಬಹಳಷ್ಟು.